ಅದ್ಯಾಕಲ್ಲ ಚಂದು ಹಿಂಗ್ ಉಸಿರು ಕಟ್ಕೊಂಡ್ ಬರ್ತಿದ್ಯಾ? ಯಾಕೋ ಯಾಕೆ ಏನಾಯ್ತಲ್ಲ? ಆ ಏನಾಯ್ತು ಹಿಂಗ್ ಓಡ್ ಬರ್ತಿದ್ಯಾ? ಹಾ ಯಾಕೆ ಏನಾಯ್ತಲ್ಲ ಚಂದು?
ಲೋ ಏನಿಲ್ಲ ಕಣಲೋ, ನಿನ್ಗೆ ನೋಡಕ್ ಬಂದೆ ಕಳ್ಳ. ನೀನ್ ಎಲ್ಲೋಗಿದ್ದೆ ಇಷ್ಟೊತ್ತು? ಮಂತಾವಲು ನೀರಿಲ್ಲ ಏನಿಲ್ವಲ್ಲ, ಎಲ್ಲೋಗಿದ್ದಲ್ಲೋ ಇಷ್ಟೊತ್ತು? ಬೆಳಗ್ಗೆಯಿಂದ ನಿನ್ ಹುಡುಕಿ ಹುಡುಕಿ ನನ್ಗೂನು ಸಾಕ್ ಸಾಕಾಗೋಯ್ತಪ್ಪ. ಮಂತವೀರಂತ ಹೇಳೋಗಿರಲ್ವಲ್ಲ ಲೋ?
ಹ್ಮ್ ನೀನ್ ನನ್ ಮಗನ್ ನೆನ್ಕೊಂಡ್ಬಿಟ್ರೆ ಅಷ್ಟೇ ಕಣಲ್ಲ. ನಾನು ನೀನ್ ಬರ್ತೀಯ ಅವಾಗ ಬರ್ತೀಯ ಇವಾಗ ಬರ್ತೀಯ ಅಂತ ಕಾಯ್ಕೊಂಡ್ ಕಾಯ್ಕೊಂಡು ಅಲ್ಲೇ ನಾನ್ ಪಿಂಕಿರ್ ಜೊತೆ ಹೋಗಿ ಆಟ ಆಡ್ತಿದ್ದೆ ಗೊತ್ತಾ? ಇವಾಗಿನ ನಾನು ಆಟ ಮುಗಿಸ್ಕೊಂಡ್ ಬಂದೆ, ತಿಂಡಿ ತಿನ್ಕೊಂಡು ಹೋಗೋಣಂತ. ಏನ್ ಸಮಾಚಾರ, ಯಾಕೆ ಹಿಂಗ್ ಹುಡ್ಕೊಂಡ್ ಬಂದಿಯಾ? ಹಾ ಏನ್ ಆಟ ಆಡಕ್ ಹೋಗೋಣಿಲ್ಲ?
ಲೋ ಆಟ ಆಡೋಣಂತೆ ಆಮೇಲೆ. ನನ್ಗೊಂದು ಪ್ರಾಬ್ಲಮ್ ಆಗ್ಬಿಟ್ಟಿತ್ತು ಕಣಲೋ ಸುನಿಲ, ನಿನ್ನಿಂದ ಒಂದು ಹೆಲ್ಪ್ ಮಾಡ್ಕೊಟ್ಟಲೋ ಪ್ಲೀಸ್ ಕಣಲೋ. ನಿನ್ನಿಂದ ಸಖತ್ ಹೆಲ್ಪ್ ಆಗ್ಬೇಕಾಯ್ತು ಕಣಲೋ ನನಗೀಗ. ಇಲ್ಲಿ ನೀನ್ ಕೈ ಬಿಟ್ಬಿಟ್ರೆ ಮುಗ್ದೆ ಹೋಯ್ತು ನನ್ನ ಕತೆ. ನಮ್ಮ ಅಮ್ಮನ ಹತ್ರ ಬಯಸ್ಕೋಬೇಕಾಗುತ್ತೆ ಅಷ್ಟೇನೆ. ಮತ್ತೆ ಏನಾದ್ರೂ ಮಾಡಿ ಹೆಲ್ಪ್ ಮಾಡಲೋ ಸುನಿಲ.
ಇವ್ನು ಯಾವ ಇವನು ಲೋ, ಏನಾದ್ರೂ ಮಾಡಿ ಎಲ್ಪ್ ಮಾಡು ಎಲ್ಪ್ ಮಾಡು ಅಂದ್ರೆ ನಾನೇನ್ ಮಾಡೋಣ? ಏನಾಯ್ತಂತ ಮೊದ್ಲು ಹೇಳು. ಇಂಥ ಪ್ರಾಬ್ಲಮ್ ಆಗಿದೆ ಕಣ ನನ್ಗೆ, ಹಿಂಗಾಗಿದೆ ಹಿಂಗ್ ಮಾಡು ಅಂತ ಹೇಳಿದ್ರೆ ಏನೋ ಒಂದ್ ಮಾಡ್ಬೋದಪ್ಪ. ಎಲ್ಪ್ ಮಾಡಲು ಎಲ್ಪ್ ಮಾಡಲು ಎಲ್ಪ್ ಮಾಡಲು ಅಂದ್ರೆ ನಾನು ಎತ್ಲಾಗಿಂದ ಮಾಡೋಣ? ಒಳ್ಳೆ ತಿಕ್ಕಲ್ ನನ್ ಮಗನ್ ಸಾಹಸ ಆಗೋಯ್ತು ನನಗಂತೂ. ನಾನು
ಲೋ ಏನಾಯ್ತು ಗೊತ್ತೇನಿಲ್ಲ ಸುನಿಲ? ಮತ್ತೆ ತಿಪ್ಟೂರಿಗೆ ಹೋಗಿದ್ನ ನಮ್ಮ ಅಮ್ಮಯ್ಯನ ಜೊತೆ. ತಿಪ್ಟೂರಿಗೆ ಹೋದಾಗ ಅದೆಷ್ಟು ಓರ್ ಹತ್ರ ಕರ್ಕೊಂಡು ಹೋಗಿದ್ದೆ ಕಣ, ಆಟ ಮಾಡ್ಕೊಂಡು ಕಾರ್ ಕೊಡ್ಸು ಅಂತ. ಐನೂರ ಐವತ್ತು ರೂಪಾಯಿ ಕಣಲೋ ಆ ಕಾರಿಗೆ. ಹೊಸ ಕಾರ್ ಕಣಲೋ, ರಿಮೋಟ್ ಕಂಟ್ರೋಲ್ ಕಾರು, ಎಲ್ಲೋ ಕಲರ್ದು, ಹೆಂಗಿತ್ತು ಗೊತ್ತಾ? ಸಖತ್ತಾಗಿತ್ತು ಕಣೋ. ಲೈಟಿಂಗ್ಸ್ ಎಲ್ಲ ಬರುತ್ತೆ ಕಣ ಅದ್ರಲ್ಲಿ, ಸೌಂಡ್ ಬರೋದು, ಹಾರನ್ ಬರೋದು ಎಲ್ಲಾನು ಬರ್ತಿತ್ತು ಕಣ ಸುನಿಲ. ಅದ್ ಏನಾಯ್ತೋ ಗೊತ್ತಿಲ್ಲ ಕಣಲೋ. ಒಂದ್ಸಲಿ ಅದು ಟೀಪಾಯಿ ಮೇಲೆ ಇಟ್ಟಿದ್ನ, ಟೀಪಾಯಿ ಮೇಲಿಂದ ಕೆಳಗ್ ಬಿದ್ದಿದ್ದು ಅಷ್ಟೇ ಕಣಲೋ. ಆ ಏನು ಕೆಲ್ಸನೇ ಮಾಡ್ತಿಲ್ಲ, ಆ ಏನಾಗಿತ್ತಂತ ಗೊತ್ತಿಲ್ಲ ಕಣಲೋ. ಹೊಸ ಶೆಲ್ಲೆಲ್ಲ ಹಾಕ್ದೆ, ಆ ಏನಾಯ್ತಂತಾನೆ ಗೊತ್ತಾಗ್ತಿಲ್ಲ ಕಣ. ಆ ನಮ್ಮ ಅಮ್ಮಯ್ಯ ಬೇರೆ ಬೇಡ ಬೇಡ ಅಂದ್ರು ನಾನು ಕೊಡ್ಸ್ಕೊಂಬಂದ. ನಮ್ಮ ಅಮ್ಮಯ್ಯಗೆ ಏನಾರು ಗೊತ್ತಾದ್ರೆ ಏನಿಲ್ಲ ಕಣ, ಮಕ್ ಮಕ್ಕಗೆ ಹೊಡೆಯುತ್ತೆ ಕುರುಂಬಾಳೆ ಕುಂಚ್ಕಿ ತಗೊಂಡು ಏನಿಲ್ಲ ಐನೂರ ಐವತ್ತು ರೂಪಾಯಿಂದು. ಅದಕ್ಕೆ ನಮ್ಮ ಅಮ್ಮಯ್ಯ ಕೇಳಿರಿ ಏನನ್ನಂತ ಗೊತ್ತಾಗ್ತಿಲ್ಲ ಕಣಲೋ ಸುನಿಲ. ನೀನೇ ನೀನೇ ಏನಾರು ಏನ್ ಹೆಲ್ಪ್ ಮಾಡಲೋ.
ಆಗ್ಬೇಕಾಗಿದ್ದೆ ನನ್ ಮಗನೇ ನಿನ್ಗೆ ಅಲ್ವಲ್ಲ ಚಂದು? ಆ, ಮೊನ್ನೆ ತಗೊಂಬಂದಿಯ ಹೊಸ ಕಾರ್ನ ನನ್ಗೆ ತೋರ್ಸಿದ್ದೆಲ್ಲ ನೀನು ತಗೊಂಬಂದಿರೋದು. ನಾನೇರ ತಿಂದಾಕ್ತಿದ್ನ? ಆಗ್ಬೇಕಾಯ್ತು, ಇನ್ನೂ ಒಂಚೂರು ಆಗ್ಬೇಕಿತ್ತು ಕಳ್ಳ. ನಡಿ ನಿಮ್ಮ ಅಮ್ಮಂಗೆ ನಾನು ಹೇಳ್ತೀನಿ ನಡಿ. ಕಾರ್ ಕೆಟ್ಟೋಯ್ತಂತೆ, ಚಂದು ಹೇಳ್ತಿದ್ದ ನೋಡ ಆಂಟಿ ಕಾರು ಹೊಡಿರಿ ಒಂದು ಹೇಳ್ತೀನಿ ಅಂತ ಹೇಳ್ತೀನಿ ನಡಿಲ್ಲ. ಆ, ಮಿತ್ರ ದ್ರೋಹಿ ಕಣೋ ಚಂದು ನೀನು, ಮಿತ್ರ ದ್ರೋಹಿ ನೀನು. ಮೊನ್ನೆ ತಗೊಂಬಂದಿರೋ ಕಾರ್ನ ನನಗೆ ಹೇಳ್ದಂಗೆ ಈಗ ಕೆಟ್ಟೋದಾದ್ಮೇಲೆ ಬೇಕಾದ್ರೆ ರೆಡಿ ಮಾಡ್ಕೊಡು ಅಂತ ಹೇಳ್ತೀಯಾ? ಎಂತ ಮೋಸ್ಕರ್ ನನ್ ಮಗ ಇದೆಯಲ್ಲೋ. ನಾನ್ ಮಾತ್ರ ನಿನ್ಗೆ ಏನ್ ತಗೊಂಬಂದ್ರು ಜೊತೆಲಿ ಕೂರ್ಸ್ಕೊಂಡು ಆಟ ಆಡ್ತೀನಿ, ಏನಿದ್ರು ನೀನು ಕೊಟ್ಟು ತಿಂತೀನಿ ಅಂತದ್ರಲ್ಲಿ ನೀನ್ ಇಂಥ ಮೋಸ ಮಾಡ್ಬೋದಾ ನನ್ಗೆ?
ಲೋ ಇದೇನ್ಲ ಸುನಿಲ ಹಿಂಗ್ ರೋಸ್ತೀಯ? ಥೋ, ಮೊದ್ಲೇನೆ ನಾನ್ ಕಾರ್ ಕೆಟ್ಟೋಯ್ತಂತ ನಾನ್ ಚಿಂತೆ ಮಾಡ್ಕೊಂಡ್ ಕುಂತೀನಿ, ನೀನ್ ನೋಡಿದ್ರೆ ನೀನು ಹಿಂಗೆ ಬೈತಿದ್ಯಲ್ಲ ಲೋ. ಏ ಹೋಗಲೋ ಸುನಿಲ, ಹೆಂಗ್ ಗೊತ್ತೇನಲ್ಲೋ? ಏ ನಮ್ಮ ಅಮ್ಮಯ್ಯ ನಿನ್ನೆ ಇನ್ನೂ ತಕ್ಕೊಟ್ಟಿತ್ ಕಣ, ಹೊಸ ಕಾರು ಕೊಡಲ್ಲ ಕೊಡಲ್ಲ ಬೀರುಲಿ ಇಟ್ಟಿತ್ತು ಕಣ ತೆಗ್ದು. ನೀನ್ ಹಾಳು ಮಾಡಿ ಬಿಸಾಕ್ಬಿಡ್ತೀಯ ಅಂತ ಶೋಕೇಶ್ ಎಲ್ಲೋ ಎಲ್ಲೋ ಬಚ್ಚಿಟ್ಟಿತ್ತು ನಮ್ಮ ಅಮ್ಮಯ್ಯ, ನಿನ್ನೆ ತೆಗೆದು ಕೊಡ್ತು. ಅಷ್ಟ್ರಲ್ಲಿ ಒಂದ್ ಗಳಿಗೆ ಆಟ ಆಡ್ದೆ ಕಣ ಅಷ್ಟೇ ಕಣ. ಟಿಪಾಯ್ ಮೇಲಿಂದ ಬಿತ್ತು, ಬಿತ್ತು ಕೆಟ್ಟೋದಾದ್ಮೇಲೆ ಇನ್ನೇನ್ ಹೇಳೋಣಂತ ನಾನು ಸುಮ್ನಿದ್ದೆ ಕಣೋ ಅಷ್ಟೇ. ನಾನು ಏನೇನೋ ತೆಗೆದು ಎಲ್ಲ ರೆಡಿ ಮಾಡ್ದೆ ಕಣ, ಅದೇನು ಮಾಡಿರೋನು ಸರಿನೇ ಆಗ್ತಿಲ್ಲ ಕಣ. ಅದಕ್ಕೆ ನಿನ್ಗೆ ಹೇಳ್ದೆ ಅಷ್ಟೇ. ನೆನೆ ನಾನೇನ್ ತಗೊಂಬಂದೇನು ವರ್ಷ ಆಗಿಲ್ಲ. ನೀನ್ ಚೆನ್ನಾಗಿ ಹೇಳ್ತೀಯ ಕಣಲ್ಲೋ ಸುನಿಲ. ಬಾರಪ್ಪ ಈಗ ರಿಪೇರಿ ಮಾಡಾರ ಕೊಡು, ಅದೇನಾರ ಒಂದ್ ಮಾಡು, ಇಲ್ಲಾಂದ್ರೆ ನಮ್ಮ ಅಮ್ಮಯ್ಯನ ಕೈಲಿ ನಂಗೆ ಒಳ್ಳೆ ತಿನ್ನಕ್ ಆಗಲ್ಲ ಕಣಲೋ, ಬಾರಲೋ ಸುನಿಲ.
ಸರಿ ಸರಿ ಆಯ್ತು ನಡಿ, ಇನ್ನೇನ್ ಮಾಡಕ್ಕಾಗುತ್ತೆ. ಆ ಮಕ ಸರಿಯಾಗಿ ಮಾಡ್ಕೊಳ್ಳೋದು, ಅದ್ಯಾಕೆ ಹಿಂಗ್ ಊದಿಸ್ಕೊಂಡಿದ್ಯಾ? ಆ, ನೋಡೋಣಂತೆ, ಏನಾರು ಒಂದ್ ಮಾಡೋಣಂತೆ. ನಿಮ್ಮ ಅಮ್ಮಯ್ಯನ ಕೈಲಿ ಆ ಒದೆ ತಿನ್ಸಕ್ಕಂತೂ ನಾನು ಬಿಡಲ್ಲ, ಏನಾದ್ರೂ ಒಂದ್ ಐಡಿಯಾ ಮಾಡ್ತೀನಿ, ಸುಮ್ನಿರು. ಹ್ಮ್ ಏನು ಆಗಲ್ಲ.
ಎಲ್ರ ಹೋಗ್ತಿರೋದು? ಹಾ, ಅಲ್ಲೇ ಹೊಲ್ಟ್ ಬಿಟ್ಟಿದ್ದಾರೆ ಇಬ್ರು. ಹಾ, ಎಲ್ರ ಹೋಗ್ತಿರೋದು? ಹಾ, ಎಲ್ಲಿ ಹೋಗ್ತಿದ್ರ ಈ ಬಿಸಿಲಲ್ಲಿ? ಹಾ
ಅಜಯ್, ಎಲ್ಲಿ ಹೋಗ್ತಿಲ್ ಕಣಜ್ಜಿ? ಮತ್ತೆ ಅವ್ನ್ ಚಂದು ಇದ ನೋಡು, ಚಂದುಗೆ ಮಗ್ಗಿ ಬರ್ತಿರಲ್ಲ, ಅದಕ್ಕೆ ಹದಿನೈದೊಂದರವರೆಗೂ ಮಾತ್ರ ಅವನಿಗೆ ಮಗ್ಗಿ ಬರೋದು, ಆಮೇಲೆ ಹದಿನೈದರಿಂದ ಇಪ್ಪತ್ತವರೆಗೂ ಬರಲ್ಲ ಅವನಿಗೆ ಮಗ್ಗಿ. ಅದಕ್ಕೆ ನನಗ್ ಬರುತ್ ನೋಡು, ಅದಕ್ಕೆ ಮೇಷ್ಟ್ರು ಹೇಳ್ ಕಳ್ಸಿದಾರೆ, ಆ ಇಬ್ರಾಳನ್ನು ಕುತ್ಕೊಂಡ್ಬಿಟ್ಟು, ನೀನು ಚಂದು ಇಬ್ರಾಳನ್ನು ಕುತ್ಕೊಂಡ್ಬಿಟ್ಟು ಇಪ್ಪತ್ತುವರೆಗೂ ಮಗ್ಗಿ ಗಟ್ ಮಾಡ್ಕೊಂಡ್ ಬರ್ಲೇಬೇಕು ಅಂತ, ಸೋಮವಾರ ಗಟ್ ಮಾಡ್ಕೊಂಡ್ ಬರ್ಲೇಬೇಕು ಕಣಲೋ ಸುನಿಲ ಚಂದು ಅಂತ ಹೇಳ್ ಕಳ್ಸಿದಾರೆ ಕಣಜ್ಜಿ. ಅದಕ್ಕೆ ಇಬ್ರಾಳನ್ನು ಹೋಗ್ಬಿಟ್ಟು ಗ್ರೂಪ್ ಸ್ಟಡಿ ಮಾಡಕ್ ಹೋಗ್ತಿದೀವಿ ಕಣಜ್ಜಿ. ಆಮೇಲೆ ಬರ್ತೀನಿ ತಡಿ ಒಂದ್ ಗಳಿಗೆ, ಮಗ್ಗಿ ಎಲ್ಲ ಓದ್ಕೊಂಡು ಅಲ್ಲೇ ನೆನೆ ಕುತ್ಕೊಂಡು ಚಂದು ಮಂತವ ಓದ್ಕೊಂಡ್ ಬರ್ತೀವಿ ಒಂದ್ ಗಳಿಗೆ, ಆಮೇಲೆ ಬರ್ತೀನಿ ಕಣಜ್ಜಿ.
ನಿಜ ಹೇಳಲ್ಲ ಪಾಪ, ನೀನ್ ಓದ್ಕೊಂಬರಕ್ ಹೋಗ್ತಿದ್ಯೋ ಯಾವ್ದಾರ ಮರ ಗಿರ ಹತ್ತಕ್ಕ, ಜೇನ್ಗಿನ್ ತೆಗಿಯಕ್ಕ, ಹಾ ಎಲ್ಲ ಮೀನ್ ಹಿಡಿಯಕೋ ಎಲ್ಲಾರ ಹೋಗ್ತಿದ್ಯಾ? ಕರೆಕ್ಟಾಗಿ ಹೇಳೋ. ಹಾ
ಇಲ್ ಕಣಜಿ, ನಿಜವಾಗ್ಲೂ ಇಲ್ ಕಣಜಿ, ಆ ಚಂದು ಮಂತವಳನೆ ಕಣಜಿ ಹೋಗ್ತಿರೋದು, ಓದ್ಕೊಂಬರಕೇನೆ ಹೋಗ್ತಿರೋದು. ನಿನ್ಗೆ ಸುಳ್ಳು ಹೇಳಿದ್ರೆ ಬೇಕಾದ್ರೆ ನಾನು ಆ ಬೇಕಾದ್ರೆ ಹೋಗ್ಬಿಟ್ಟು ತಿರ್ಗಾ ಬೇಕಾದ್ರೆ ಬಾ, ನಾನು ಅರ್ಧ ಗಂಟೆ ಬಿಟ್ಟು ಆ ಚಂದು ಮಂತವ ಬಾ, ನೀನು ಹುಡ್ಕೊಂಡ್ ಬೇಕಾದ್ರೆ ನಾನು ಇರಿಲ್ಲ ಅಂದ್ರೆ ಕೇಳಜಿ ಬೇಕಾದ್ರೆ. ಹಾ ನಿನ್ಗೆ ಯಾಕಜ್ಜಿ ಸುಳ್ಳು ಹೇಳೋನು? ನಿಮ್ಮ ನಮ್ಮ ಅಜ್ಜಿ ಕಣಜ್ಜಿ ನೀನು, ನಿನಗೆ ಸುಳ್ಳು ಹೇಳೋದು ಕಣಜ್ಜಿ ನಾನು. ಆ ನೀನೇನೇನು ಅನ್ಕೋಬೇಡ ಕಣಜ್ಜಿ.
ಹ್ಮ್ ಹ್ಮ್ ಸರಿ ಕಳ ಪಾಪ, ಆಯ್ತು. ಆಗಿದ್ರೆ ಆ ನೀ ಇಷ್ಟೆಲ್ಲ ಹೇಳ್ತಿದ್ಯಾ ಅಂದ್ಮೇಲೆ ಇನ್ನೇನ್ ಮಾಡಕ್ಕಾಗುತ್ತೆ? ಆ ಓದ್ಕೊಂಡ್ ಬಾ ಹೋಗು. ಹಾ ಬಿರ್ನೆ ಬಾ ಮತ್ತೆ, ಅಲ್ಲೇ ನೆನೆ ಕುತ್ಕೊಂಡ್ಬಿಟ್ಟಿದ್ಯಾ ಮತ್ತೆ, ಸರಿನಾ? ಹಾ ಹ್ಮ್ ಸರಿ ಕಳ್ಳ ಪಾಪ, ಆಯ್ತು ಹಂಗಾರೆ. ಒಂದ್ ಕೆಲಸ ಮಾಡೋ, ಆಮೇಲೆ ಓದ್ಕೊಂಬಂದ್ಬಿಟ್ಟು ಮಂತವಲನೆ ಬಂದು ಏನಾರ ಓದ್ಕೊಳೋದು ಮಲ್ಕೊಳೋದು ಏನಾರ ಮಾಡು ಸುಮ್ನೆ. ಹಾ ಆ ಬಿಸಿಲಲ್ಲೆಲ್ಲ ಹೋಗ್ಬೇಡ. ನಾನು ನಿಮ್ಮ ಅಮ್ಮಯ್ಯ ಒಂಚೂರು ಒಂದ್ ಗಳಿಗೆ ಹೊಲ್ತಾ ಹೋಗ್ ಬರ್ತಿದೀವಿ, ಸರಿನಾ? ಹೊಲ್ತಾ ಹೋಗ್ತೀವಿ, ನಿಮ್ ತಾತನ ನನ್ನ ಹೊಲ್ದತ್ರನೇ ಐತೆ, ಒಂದ್ ಗಳಿಗೆ ಹೋಗ್ ಬರ್ತೀವಿ. ಹಾ
ಆಯ್ತು ಕಣಜ್ಜಿ, ಸರಿ ಆಯ್ತು, ಹೋಗ್ ಬರ್ರಿ. ಬೀಗ ಅಲ್ಲೇನೇನೆ ರಂಗೋಲಿ ಡಬ್ಬದ ಕೆಳಗಡೆ ಇಟ್ಟೋಗಿರಿ, ಅಲ್ಲಿ ನನಗೆ ತಕ್ಕೊಂಡು ಆಮೇಲೆ ಬಂದ್ಬಿಟ್ಟು ನಾನು ಆ, ಊಟ ಮಾಡ್ಕೊಂಡು ಮಲ್ಕೊಂತೀನಿ ಒಂದ್ ಕ್ಷಣ, ಸರಿನಾ? ನಾನೆಲ್ಲೂ ಬಿಸಿಲಲ್ಲಿ ಆಟಾಡಕ್ ಹೋಗಲ್ಲ ಕಣಜ್ಜಿ. ಲೋ ಲೋ ಚಂದು, ಇನ್ನು ತಿರ್ಗಾ ಯಾಕ್ಲ ಹಂಗ್ ಮಕ ಮಾಡ್ಕೊಂಡ್ ನಿಂತೀಯ? ಒಂದ್ ಕೆಲ್ಸ ಮಾಡಲೋ, ನಿಮ್ಮಂತವ ನಿಮ್ಮ ಅಮ್ಮಯ್ಯ ಬೇರೆ ಇರುತ್ತೆ, ಅಲ್ಲಿ ಕಾರ್ ರಿಪೇರಿ ಮಾಡ್ಕೊಂಡ್ ಕೂತ್ಕೊಂಡ್ಬಿಟ್ರೆ ನಿಮ್ಮ ಅಮ್ಮಯ್ಯ ಬೈಯುತ್ತೆ, ಮತ್ತೆ ಮಕ್ ಮಕ್ಕಗೆ ಉಗಿಯುತ್ತೆ. ಈಗ ಒಂದ್ ಕೆಲಸ ಮಾಡು, ನಮ್ಮ ಅಜ್ಜಿ ನಮ್ಮ ಅಮ್ಮಯ್ಯ ಎಲ್ಲಾರು ಹೊಲ್ತಾ ಹೋಗ್ತಿದಾರೆ, ಆ ನಮ್ಮಂತವ ಯಾರು ಇರಲ್ಲ. ಮತ್ತೆ ನಂತವ ಅದು ನಟ್ಟಿರುತ್ ನೋಡು, ಆ ಕಾರಿನ ನಟ್ಟೆಲ್ಲ ಬಿಚ್ಚಕ್ಕೆ ಸ್ಕ್ರೂ ಡ್ರೈವರ್ ಎಲ್ಲ ನಂತವ ಐತೆ, ಟೆಸ್ಟರು ಸ್ಕ್ರೂ ಡ್ರೈವರು ಟೇಪ್ ಎಲ್ಲ ಇದಾವೆ. ಒಂದ್ ಕೆಲಸ ಮಾಡು, ನೀನೇ ಹೋಗ್ಬಿಟ್ಟು ಇಲ್ಲಿ ನಮ್ಮಂತವಳನ್ನೇ ತಗೊಂಬರಲು, ನಿಮ್ಮ ಅಮ್ಮಯ್ಯಂಗ್ ಗೊತ್ತಾಗ್ದಂಗೆ ತಗೊಂಬ, ಇಲ್ಲೇ ರಿಪೇರಿ ಮಾಡೋಣ ಕುತ್ಕೊಂಡು, ಇಲ್ಲಾಂದ್ರೆ ಯಾರು ಇರಲ್ಲ, ಅಲ್ಲಂದ್ರೆ ನಿಮ್ಮ ಅಮ್ಮಯ್ಯ ಇರುತ್ತೆ, ಮತ್ತೆ ನೋಡಿದ್ರೆ ಮಕ್ ಮಕ್ಕಗೆ ಉಗಿಯುತ್ತೆ, ಸರಿನಾ? ಹಾ ಬಿರ್ನೆ ಹೋಗಿ ತಗೊಂಬರಲು, ಲೇಟ್ ಮಾಡ್ಬೇಡ, ತಿರ್ಗಾ ನಮ್ಮ ಅಜ್ಜಿ ನಮ್ಮ ಅಮ್ಮಯ್ಯ ಬಂದ್ಬಿಡ್ತಾರೆ ಹೊಲ್ದಿಂದ, ಸರಿನಾ?
ಹ್ಮ್ ಸರಿ ಕಳ್ಳ, ಆಯ್ತು ಸುನಿಲ, ಒಳ್ಳೆ ಕೆಲಸ ಮಾಡ್ದೆ. ಹೋಗಿ ತಗೊಂಬರ್ತೀನಿ. ಇದು ನಿನ್ ಮಂತವ್ಲೆ ನೀ ಇರಲು ಎಲ್ಲ ಹೋಗ್ಬೇಡ ಮತ್ತೆ ನೀನು, ಮತ್ತೆ ತಿರ್ಗಾ ನಿನ್ಗೆ ಹುಡ್ಕೊಂಡ್ ಕೂತ್ಕೊಳಕ್ ಆಗಲ್ಲ ನಂಗೆ, ಸರಿನಾ?
ಹೋ ಸರಿ ಸರಿ ಆಯ್ತು, ಹೋಗು ಬಿರ್ನೆ ಬಿರ್ನೆ ಹೋಗಿ ತಗೊಂಬ ಓಡೋಗಲ್ಲ. ಓ ಇಷ್ಟೊತ್ತೆಲ್ಲ ಮಾಡೋದು? ಆ, ನಿನ್ನ ಹೋಗ್ ಅರ್ಧ ಗಂಟೆ ಆಯ್ತಲ್ಲ, ತಿರ್ಗಾ ನಮ್ಮ ಅಜ್ಜಿ ನಮ್ಮ ಅಮ್ಮಯ್ಯ ಬಂದ್ರೆ ಮತ್ತೆ ಮಕ್ಕು ಹೋಗಿತಾರೆ. ಬಿರ್ನೆ ಬಾರ್ಲಾ ಅಂತ ಹೇಳಿದೀನಿ, ಗಂಟೆಗಟ್ಲೆ ಮಾಡ್ಕೊಂಡ್ ಬರ್ತೀಯಲ್ಲ ಚಂದಲೋ.
ನೀನ್ ಒಳ್ಳೆ ಕಳ್ಳ ಸುನಿಲ, ಹೆಂಗ್ ಮಾತಾಡ್ತೀಯ ನೋಡು. ಆ, ನಮ್ಮಮ್ಮ ಹಿಂಗ್ ಕಣ್ ತಪ್ಸಿ ಅಲ್ಲಿಂದ ತಗೊಂಬರ ಅಷ್ಟೊತ್ತಿಗೆ ನನ್ಗೆ ಎಷ್ಟ್ ಕಷ್ಟ ಆಯ್ತು ಗೊತ್ತಾ ನಿನ್ಗೆ? ನೀನೇನೋ ನಾನು ಇಲ್ಲಿ ಕೂತ್ಕೊಂಡ್ಬಿಟ್ಟು ದೊಡ್ಡ ಮನುಷ್ಯ ಹೇಳಂಗ್ ಹೇಳ್ತೀಯ ಕಣಲೋ. ಆ ತಗ, ಮಾಡ್ಕೊ, ರಿಪೇರಿ ಮಾಡ್ಕೊಡು ತಗ ಬಿರ್ನೆ.
ನೋಡ್ದೆ ಈ ನನ್ ಮಗುನ್ ದಿಮಾಕ್ನ ಅಲ್ವಲ್ಲ ಚಂದು? ನೀನ್ ಹಾಳು ಮಾಡ್ಕೊಂಡ್ ಬಂದಿರೋ ಕಾರ್ನ ನಾನ್ ರಿಪೇರಿ ಮಾಡ್ಕೊಡೋಣ ಪಾಪ ನನ್ ಫ್ರೆಂಡ್ ಅಂತ ಹೇಳಿರೆ ನನ್ಗೆ ನೆನೆ ಆವಾಜ್ ಆಗ್ತೀಯಲ್ಲ. ಪರವಾಗಿಲ್ಲ ಕಣಲೋ ಚಂದು, ನೀನು ಒಂಥರ.
ಹೋ ಮಾತಾಡಿದ್ ಸಾಕು ನಿನ್ ದಮ್ಮಯ್ಯ ಕಣಲೋ, ರಿಪೇರಿ ಮಾಡ್ಕೊಡಲೋ ಸುನಿಲ. ನೀನೇನ್ಲ ನೀನು ಗಂಟೆಗಟ್ಲೆ ಮಾತಾಡ್ಕೊಂಡ್ ನಿನ್ಕಣ್ತೀಯ? ಆ ಹೋಗಪ್ಪ ಅತ್ಲಾಗ, ನಾನು ಸುಮ್ನೆ ಅತ್ಲಾಗಿ. ನಿನ್ಗೆ ಯಾಕಾರ ಹೇಳೋನು ಆಗ್ಬಿಟ್ಟೈತೆ ನನ್ಗಂತೂ. ಲೋ ಲೋ ಸುನಿಲ, ನೋಡ್ ಕರೆಕ್ಟಾಗಿ ಹೇಳ್ತಿದ್ದೀನಿ ಇವಾಗ್ಲೇನೆ, ನಿನಗೆ ರಿಪೇರಿ ಮಾಡಕ್ ಬರುತ್ತಾ ಬರಲ್ಲ ಈಗಲೇ ಹೇಳ್ಬಿಡು. ಮತ್ತೆ ನಟ್ಟು ಬ ಎಲ್ಲ ಕಳಚ್ಬಿಟ್ಟು ಮತ್ತೆ ಆ ಡಿ ಸಿ ಮೋಟ್ರ್ ಎಲ್ಲ ಕಿತ್ತು ಬಿಸಾಕ್ಬಿಟ್ಟು ಮತ್ತೆ ಹಾಳು ಮಾಡ್ಬಿಟ್ಟಿಯ. ಮತ್ತೆ ಏನಿಲ್ಲ, ನಮ್ಮ ಅಮ್ಮಯ್ಯ ಏರಿಕ್ ಬಿಡುತ್ತೆ. ನಾನೇನೋ ನೆಮ್ಕೆಯಿಂದ ಬರ್ತಿದ್ದೀನಿ, ಮತ್ತೆ ಕರೆಕ್ಟಾಗಿ ರಿಪೇರಿ ಮಾಡ್ಕೊಡಲು ಮತ್ತೆ ಪ್ಲೀಸ್ ಕಣಲು. ನಮ್ಮಮ್ಮ ಹಿಂಗೆ ಗೊತ್ತಾಗ್ಬಿಟ್ರೆ ಏನಿಲ್ಲ ಮತ್ತೆ ಮಕ್ ಮಕ್ಕಗೆ ಉಗಿಯುತ್ತೆ, ಪ್ಲೀಸ್ ಕಣಲು.
ಇವ್ನು ಯಾರ್ಲಿ ಇವನು? ನೋಡ್ದೆ ನಾ ಮಾತಾಡ್ತಿರೋದು ಇವನು ಅಲ್ವಲ್ಲ ಚಂದು? ನೀನ್ ಚೆನ್ನಾಗ್ ಮಾತಾಡ್ತೀಯ ಕಣೋ ನೀನು. ಆ, ನಿನ್ನ ತಗೊಂಬರಲು ಇಂಥ ವೇಸ್ಟಾನೆ ರಿಪೇರಿ ಮಾಡಿಲ್ಲ ನಾನು. ಆ, ಬರೀ ಇದೊಂದು ಕಾರ್ ರಿಪೇರಿ ಮಾಡಕ್ಕಾಗಲ್ಲ ಅನ್ಕೊಂಡಿದ್ಯಾ? ಆ, ನೀನ್ ಕೇಳ ಪ್ರವೀಣಂಗೆಲ್ಲ, ಅವ್ನ್ ಎಂತೆಂತದು ಸೈಕಲ್ ಸೈಕಲ್ ರೆಡಿ ಮಾಡ್ಕೊಟ್ಟಿನಿ ನಾನು. ನಿನ್ಗೇನ್ ಗೊತ್ತು ನಿನ್ಗೆ? ಆ, ತಗೊಂಬಾರ ಇಲ್ಲದೋ, ಇಂಥ ವೇಸ್ಟ್ ಮಾಡಿಲ್ಲ ನಾವು. ಆ, ನಿನ್ನ ಥೂ, ಈ ಕಾರ್ದು ನಟ್ಟು ಕೆಳಗಡೆ ಐತ ಮೇಲ್ಗಡೆ ಐತ ಅಂತ ಗೊತ್ತಾಗ್ತಿಲ್ವಲ್ಲ ಚಂದು. ಅಯ್ಯ ಎಲ್ಲ ಐತಪ್ಪ ಇದ್ರದು.
ಹೋ ಇದೇನಲ್ಲ ಸುನಿಲ ಹಿಂಗ್ ಹೇಳ್ತಿದ್ಯಾ? ನಿನಗೆ ಆ ಕಾರಿಂದು ನಟ್ಟೆಲ್ಲ ಐತಂತಾನೆ ಗೊತ್ತಿಲ್ಲ, ನೀನ್ ನೋಡಿದ್ರೆ ಕಾರ್ ರಿಪೇರಿ ಮಾಡ್ತೀಯ ಅಂತಿದೆಯಲ್ಲೋ. ಥೋ ನನಗೆ ಯಾಕೋ ಹೆದರಿಕೆ ಆಗ್ತೈತ್ ಕಣಪ್ಪ. ಏ ಹೋಗತ್ಲಾಗಿ ಕೊಟ್ಬಿಡಲೋ ಅತ್ಲಾಗಿ, ಬ್ಯಾಡ ಸುಮ್ನೆ ಅತ್ಲಾಗಿ, ಹೆಂಗಾಯ್ತು ಹಂಗೆ ಹೋಗಿ ಇಟ್ಕೊಂಡ್ಬಿಡ್ತೀನಿ ನಮ್ಮ ಮನೇಲಿ. ಏ ನಮ್ಮ ಅಮ್ಮಯ್ಯ ಬೈದ್ರುನು ಆಯ್ತು, ಏನ್ ತೊಂದ್ರೆ ಇಲ್ಲ ಅತ್ಲಾಗಿ, ತಗೊಂಬರಲೇ ಇಲ್ಲಿ ಇಲ್ಲಿ.
ಲೋ ಚಂದು ನೋಡಿ, ಇವಾಗ್ಲೇ ಹೇಳ್ತಿದೀನಿ, ರೆಡಿ ಮಾಡ್ತಿದೀನಿ ತಾನೇ, ನನಗ್ ತಲೆ ತಿನ್ಬಾರ್ದು. Don't disturb me, ನನಗೆ ಡಿಸ್ಟರ್ಬ್ ಮಾಡಬಾರ್ದು. ಆ ನಿನ್ನ ಸುಮ್ನಿರೋ ಒಂದ್ ನಿಮಿಷ. ಇದು ಹೊಸ ಕಾರು, ಗೊತ್ತಾಗ್ಲಿಲ್ಲ ನಟ್ ಎಲ್ಲ ಐತಂತ ನನ್ಗೆ. ಈಗ ಸಿಕ್ತೀವಿ, ರಿಪೇರಿ ಮಾಡ್ತೀನಿ ತಡಿ ಒಂದಿಟ್ಟು. ಅದ್ಯಾಕೆ ಹಿಂಗ ಹಂಗ ಆಡ್ತೀಯ? ಆ ಈ ನನ್ ಮಗ ನೋಡಿ ಹೆಂಗ್ ಆಡ್ತಾನೆ ಇವನು. ಮೋಟ್ರು ಸರಿ ಐತೆ, ಬ್ಯಾಟ್ರಿ ಸರಿ ಐತೆ, ಏನೈತೆ ತಿರ್ಗಾ ಇದಕ್ಕೆ? ಆ ವೈರ್ ಕಟ್ಟಾಗೈತಾ? ಹಾ ಇಲ್ಲ ಇಲ್ಲಿ ಇಲ್ಲೇ ಎಫೆಕ್ಟ್ ಆಗಿರೋದು. ಹ್ಮ್ ಇಲ್ಲೇ. ಆ, ನೋಡಿ ಇವಾಗ ರೆಡಿ ಆಯ್ತು ನೋಡು. ಲೋ ಚಂದು, ರೆಡಿ ಆಯ್ತು ಕಣ, ರೆಡಿ ಆಯ್ತು ಕಣ ನಿನ್ ಕಾರು, ತಲೆ ಕೆಡಿಸ್ಕೊಬೇಡ ತಡಿ.
ನೋಡು, ನೋಡ್ದೇನ ಚಂದು, ಹೆಂಗ್ ರೆಡಿ ಆಯ್ತು ನಿನ್ ಕಾರ್ನ? ಅಯ್ಯ ನಿನ್ನಲ, ನಾವ್ ಇಂಥವೆಲ್ಲ ಎಷ್ಟು ಮಾಡಿಲ್ಲ ನೋಡು. ಹಿಂದನು ಹೋಗ್ತೈತೆ, ಮುಂದನು ಹೋಗ್ತೈತೆ. ರಿಮೋಟ್ ಎಲ್ಲ ಕರೆಕ್ಟ್ ಆಗೈತೆ ನೋಡ್ಕ. ಆ, ನಿನ್ನ ಆ, ಒಂದ್ ಸ್ವಲ್ಪ ನೆಮ್ಕೆ ಇರ್ಬೇಕಣಲ್ಲ. ನಾವೇನೋ ನನ್ನ ಫ್ರೆಂಡ್ ಅಂತ ರೆಡಿ ಮಾಡ್ಕೊಡೋಣ ಅಂತ ನಾನ್ ತಲೆ ಕೆಡಿಸ್ಕೊಂಡು ರೆಡಿ ಮಾಡ್ಕೊಟ್ರೆ ಜಂಬ ಮಾಡ್ತೀಯ ನೀನ್. ಬೇರೆ ಹತ್ರ ಏನಾದ್ರು ರೆಡಿ ಮಾಡ್ತಿದ್ರೆ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಕೇಳೋರು. ಆ, ನಿನ್ನ ನೋಡಿದೆ ಹೆಂಗ್ ರಿಪೇರಿ ಮಾಡಿದೀನಿ.
ಹ್ಞೂ ಕಣಲ್ಲ ಸುನಿಲ, ಲೋ ಹೆಂಗ ರಿಪೇರಿ ಮಾಡ್ದೆ ನೀನು, ಏನಾಯ್ತಂತ? ನಾನು ದಿನವಿಡೀ ಎಲ್ಲ ಕಳಸ್ಕೊಂಡೆಲ್ಲ ಕುತ್ಕೊಂಡಿದ್ರು ಹೆಂಗಾಗೈತೆ ಏನಾಯ್ತಂತ ನನ್ಗೊಂಚೂರು ಗೊತ್ತಾಗ್ಲಿಲ್ಲ ಕಳ್ಳ ಸುನಿಲ. ಏ ನೀನ್ ಹೆಂಗ್ ರಿಪೇರಿ ಮಾಡ್ದೆ ಏನಪ್ಪ, ನಿಜ ಅಲ್ಲ ಕಣಲೋ, ನೀನಂತೂ ಹೆವಿ ಟ್ಯಾಲೆಂಟೆಡ್ ಕಣ ಸುನಿಲ. ಪ್ರಾಮಿಸ್ ಕಣಲೋ ಯಪ್ಪ, ನೀ ಪ್ರಾಮಿಸ್ ಕಣ, thanks ಕಣ. ನಮ್ಮ ಅಮ್ಮನ ಕೈಲಿ ಹಂಗ ಒದೆ ತಿನ್ನೋದಾರ ತಪ್ಸ್ತೆ ಕಣಲೋ ಸುನಿಲ, thanks ಕಣಲೋ.
ಲೋ, ಆ, ನಿನ್ನ ನಿನ್ thanks ನೀನೇ ಇಡ್ಕ. ಇದೇ ಖುಷಿಲಿ ಹೋಗ್ಬಿಟ್ಟು ಆ, ಅಣ್ಣನ ಅಂಗಡಿಲಿ ಹೋಗ್ಬಿಟ್ಟು ಏನಾದ್ರು ಕಡಲೆ ಬೀಜನ ಏನಾರು ತಿನ್ನಕ್ ತಗೊಂಬ ಹೋಗಲ್ಲ. ಆ, ಮತ್ತೆ ಒಂದ್ ರೂಪಾಯಿಂದ ಎರಡು ರೂಪಾಯಿಂದ ಏನಾರು ತಗೊಂಬಂದ್ರೆ ನೋಡು, ತಿರ್ಗಾ ವೈರ್ ಹಂಗೆ ಕಟ್ ಮಾಡ್ಬಿಡ್ತೀನಿ. ಆ, ಹೋಗ್ ತಗೊಂಬ ಚೆನ್ನಾಗಿರೋದು ಒಂದ್ ಹತ್ತು ರೂಪಾಯಿಂದ ಇಪ್ಪತ್ತು ರೂಪಾಯಿ ಕಡಲೆ ಬೀಜ ತಗೊಂಬ ತಿನ್ನಕ್ಕೆ. ಇಬ್ರಾಳುನು ತಿನ್ನನ, ಸರಿನಾ?
ಕಣ ತಾಳೋ ಸುನಿಲ, ತಗೊಂಬರ್ತೀನಿ. ಆ, ನಿನ್ನ ನೀನು ಆ, ಕೆಟ್ಟೋಗಿರೋ ಕಾರ್ನ ಎಲ್ಲ ರಿಪೇರಿ ಮಾಡ್ಕೊಟ್ಟಿಯಾ, ತಗೊಂಬಂದ್ ಕೊಡ್ತೀನಿ ಬಿಡಲೋ ಅದೇ ಖುಷಿಲಿ. ಸದ್ಯ ನನ್ನ ಕಾರ್ ರಿಪೇರಿ ಮಾಡ್ಕೊಟ್ಟಲ್ಲ, ನಿನ್ಗೆ ಅದೇ thanks ಕಣೋ. ಇದೇಂದ್ರಲ್ಲ ಅಲ್ಲೇ ಓದ್ತೀವಿ ಹೋಗ್ಬಿಟ್ಟು ಮಗ್ಗಿ ಕಟ್ ಮಾಡ್ಬೇಕಂತ ಅಲ್ಲಿ ಹೇಳಿದವರು ಅಲ್ಲೇ ಮಂತ ಬಂದ್ಬಿಟ್ಟು ಕಾರ್ ಇಟ್ಕೊಂಡ್ ಕುಂತಿರಲ್ರು, ಏನೇನೋ ಕಳ್ಸ್ಕೊಂಡು ಏನ್ ಮಾಡ್ತಿದ್ದೀರ? ಆ ಏನೋ ಮೆಕ್ಯಾನಿಕ್ ಮಾಡ್ತಿದ್ರ ಇಬ್ರಾಳನ್ನು ಕುತ್ಕೊಂಡು? ಆ ಇದೇನಾ ನೀವು ಓದ್ತಿರೋದು?
ಅಜಯ್, ಆ, ಓದ್ಕೊಂಡ್ ಆಯ್ತು ಕಣಜಿ, ಓದ್ಕೊಂಡ್ ಆಯ್ತು. ನಿಂಗೆ ಗೊತ್ತಿಲ್ಲ ಅಷ್ಟೇ ನೆನೆ ಓದ್ಕೊಂಡ್ಬಿಟ್ಟು. ಆ, ಅದು ನೀವು ಚಂದ ಇದ ನೋಡು, ನೀವು ಚಂದದು ಹೊಸ ಕಾರ್ ತಗೊಂಬಂದಿದ್ದ ಕಣಜಿ. ಆ, ಏನು ಕೆಟ್ಟೋಗಿತ್ ಕಣಜಿ, ಅದಕ್ ನಾನ್ ರಿಪೇರಿ ಮಾಡ್ಕೊಟ್ಟೆ ಕಣಜಿ. ಅಲ್ಲ, ಎರಡ್ ಮೂರ್ ದಿವಸದಿಂದ ಫುಲ್ ಹಾಳಾಗೋಗಿತ್ ಕಣಜಿ. ನಾನ್ ರೆಡಿ ಮಾಡ್ಕೊಟ್ಟಿನಿ ನೋಡು ಹೆಂಗ್ ರೆಡಿ ಮಾಡ್ದೆ. ಆ, ಯಾರು ಮಾಡ್ದಿದ್ದನು ನಾನ್ ಮಾಡ್ದಿನ್ ಕಣಜಿ.
ಅಲ್ವಲ್ಲ ಪಾಪ, ನೀನು ಕಾರ್ ಗೀರೆಲ್ಲ ರಿಪೇರಿ ಮಾಡ್ತೀಯೇನು? ಪರವಾಗಿಲ್ಲ ಕಣಪ್ಪ, ನನ್ನ ಮೊಮ್ಮಗನೂ ಬಹಳ ಬುದ್ಧಿವಂತ ಆಗ್ಬಿಟ್ಟಿದಾನೆ. ಎಲ್ ಕಲ್ತಿಲ್ಲಲ್ಲ ಪಾಪ ಇವೆಲ್ಲ? ಹಾ
ಅಜಯ್, ಆ, ನಿನಗ್ ಗೊತ್ತಿಲ್ಲ ಇವೆಲ್ಲ ನನಗೆ ಸಿಲ್ಲಿ ಮ್ಯಾಟ್ರ್ ಕಣಜಿ. ಇಂಥವೆಲ್ಲ ಬೇಕಾದಷ್ಟು ರಿಪೇರಿ ಮಾಡ್ತೀನಿ ಕಣಜಿ, ನಿನಗ್ ಗೊತ್ತಿಲ್ಲ. ಇನ್ನು ಸ್ವಲ್ಪ ದಿವಸ ತಡಿ, ದೊಡ್ಡ ಸೈಂಟಿಸ್ಟ್ ಆಗ್ತೀನಿ ನಾನೇನೇನೆ. ನಿನಗ್ ಗೊತ್ತಿಲ್ಲ, ನಾನ್ ದೊಡ್ಡವನಾದ್ಮೇಲೆ ದೊಡ್ಡ ಸೈಂಟಿಸ್ಟ್ ಆಗ್ತೀನಿ ಕಣಜಿ. ಸುಮ್ನೆ ನೀನ್ ತಲೆ ಕೆಡಿಸ್ಕೋಬೇಡ.
ಆಗ್ತೀಯ ಕಣಪ್ಪು, ಆ, ನೀನೇ ಸಾಮಾನ್ಯದನಲ್ಲ, ಆಗ್ತೀಯ ಬಿಡು. ಆಯ ನಿನ್ನ ಆ, ಏನ್ ಶೆಲ್ಗಿಲ್ ಏನೋ ಡೌನ್ ಆಗಿತ್ತ ಏನ, ವೈರ್ ಗೀರ್ ಕಟ್ ಆಗಿತ್ತ ಏನ, ಒಂದ್ ಸ್ವಲ್ಪ ಜಾಯಿಂಟ್ ಮಾಡ್ಬಿಟ್ಟು ಇವನು ದೊಡ್ಡ ವಿಜ್ಞಾನಿ ಆಗ್ತಾನಂತೆ, ವಿಜ್ಞಾನಿ. ಆ, ಕಳ್ಳನ್ ಮಗ ಇವನು. ನಡೆ ಏನ್ ಸಾಕು, ಓದ್ಕ ನಡಿ ಸಾಕು ಆಗುವಂತೆ ಸದ್ಯ. ಆದ್ರೆ ಇನ್ನೂ ಒಳ್ಳೇದೇನೆ ನಮ್ಗೆ. ನಡೀನ್ ಸಾಕು ಓದ್ಕ.
ಆ, ನೋಡಿದ್ರ ಫ್ರೆಂಡ್ಸ್ ಹೆಂಗ್ ರಿಪೇರಿ ಮಾಡಿದ್ವು ನನ್ನ ಕಾರ್ನ? ನಿಮ್ಗೂನು ಏನಾರು ನಿಮ್ದು ಕಾರು ನಿಮ್ಮ ಮನೇಲಿ ಚಿಕ್ಕ ಮಕ್ಳದ್ ಕಾರ್ ಏನಾರು ಕೆಟ್ಟೋಗಿದ್ರೆ ತಗೊಂಬಂದ್ ನನಗೆ ಕೊಡ್ರಿ, ನಾನು ರಿಪೇರಿ ಮಾಡ್ಕೊಡ್ತೀನಿ, ಫ್ರೀ ಆಗಿ ರಿಪೇರಿ ಮಾಡ್ಕೊಡ್ತೀನಿ, ಸರಿನಾ?